ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, Chakrayoga foundation, JP Nagar, Bengaluru. Prajadhvani TV ವಾಹಿನಿಯ ಮೂಲಕ ವಿಶೇಷವಾದ ಒಂದು ಸಪ್ತಮಂಡಲ ಯೋಗ ಎಂಬ ಕಾರ್ಯಕ್ರಮವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆತ್ಮೀಯರೇ, ಅಷ್ಟಮಂಡಲ ಪ್ರಶ್ನೆ, ಅಷ್ಟಮಂಡಲ ಪೂಜೆ, ಅಷ್ಟಮಂಡಲ ಯೋಗ, ಹೀಗೆ ಹಲವಾರು ಅಷ್ಟಮಂಡಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಮಾನವನಲ್ಲೇ ಇರುವಂತಹ 7 ಸಪ್ತಮಂಡಲಗಳನ್ನು ಪ್ರತಿಯೊಬ್ಬ ಮಾನವರು ತಿಳ್ಕೋಬೇಕು. ಅದಕ್ಕೆ ಅಂತರಂಗದಲ್ಲಿರುವ 7 ಸಂಪತ್ತುಗಳು ಅಂತ ಹೇಳ್ಬೋದು. ಒಂದೊಂದು ಸಂಪತ್ತು ಮಾನವನ ಜೀವನಕ್ಕೆ ತುಂಬ ಮುಖ್ಯವಾದ ಒಂದು ಸಂಪತ್ತಾಗಿರುತ್ತೆ. 7 ಚಕ್ರಗಳಂತ ಇರುತ್ತೆ ನಮ್ಮ ದೇಹದಲ್ಲಿ. ಅದರಲ್ಲಿ ಒಂದೊಂದು ಚಕ್ರಗಳಲ್ಲಿ ಒಂದೊಂದು ಸಂಪತ್ತಿದೆ. ಮೂಲಾಧಾರ ಚಕ್ರದ ಬಗ್ಗೆ ನಾನು ನಿಮಗೆ ಒಂದು ವಿಷಯ ಹೇಳ್ತಾ ಇದ್ದೀನಿ. ಈ 7 ಚಕ್ರಗಳಲ್ಲಿ 7 ಸಂಪತ್ತು ಯಾವುದಂದರೆ ಹಣಕಾಸಿನ ಸಂಪತ್ತು, ಸಂಸಾರದ ಸಂಪತ್ತು, ಆರೋಗ್ಯದ ಸಂಪತ್ತು, ಪ್ರೀತಿಯ ಸಂಪತ್ತು, ಮಾತಿನ ಸಂಪತ್ತು, ಜ್ಞಾನದ ಸಂಪತ್ತು ಮತ್ತು ಪರಮಾತ್ಮನ ಸಂಪತ್ತು. ಈ 7 ಸಂಪತ್ತುಗಳು ಪ್ರತಿಯೊಬ್ಬ ಮಾನವರಲ್ಲೂ ಇದೆ. ಧರ್ಮಾತೀತವಾಗಿದೆ, ಜಾತ್ಯತೀತವಾಗಿದೆ. ಪ್ರತಿಯೊಂದು ವಿಶ್ವದಲ್ಲಿರುವ ಎಲ್ಲ ಮಾನವರಲ್ಲೂ ಈ ಒಂದು ಶಕ್ತಿ ಕೇಂದ್ರಗಳಿದೆ. ಅದಕ್ಕೆ ಸಪ್ತ ಮಂಡಲಗಳು ಅಂತ ಹೇಳ್ತಾರೆ. ಮಂಡಲಗಳಂದರೆ ಚಕ್ರಗಳು. ಈ ಒಂದು ಮಂಡಲಗಳಲ್ಲಿ ನಾವು ಹೇಗೆ ಜೀವನ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಮ ಭವಿಷ್ಯವಾಗಿರುತ್ತೆ. ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಭವಿಷ್ಯ, ನಮ್ಮ ಆರೋಗ್ಯ, ನಮ್ಮ ಹಣಕಾಸು, ನಮ್ಮ ಬಿಸ್ನೆಸ್ಸು, ನಮ್ಮ ಆಧ್ಯಾತ್ಮಿಕ ಶಕ್ತಿ, ನಮ್ಮ ಕುಟುಂಬದಲ್ಲಿ ಸಾಮರಸ್ಯ, ಇದೆಲ್ಲವನ್ನು ಅಡಕವಾಗಿರುವಂಥ ಶಕ್ತಿ ಕೇಂದ್ರಗಳು ಈ ಸಪ್ತಮಂಡಲಗಳಲ್ಲಿರುತ್ತೆ. ಈ ದಿನ ಮೊದಲನೇದಾಗಿ ನಾನು ನಿಮಗೆ ಮೂಲಾಧಾರ ಚಕ್ರ ಅಂತ ಹೇಳ್ತೀನಿ. ಮೂಲಾಧಾರ ಅಂದರೆ ಮೊದಲ ಮಂಡಲ. ಮೊದಲ ಮಂಡಲ ಎಲ್ಲಿದೆ? ಸೊಂಟದ ಭಾಗದಲ್ಲಿದೆ. ಈ ಭಾಗದಲ್ಲಿ ನೀವೆಷ್ಟು ಶಕ್ತಿಯನ್ನು ಪಡ್ಕೊಂಡಿದ್ದೀರಾ ಅನ್ನೋದು ನಿಮ್ಮ ಜೀವನ ನಿರ್ಧಾರವಾಗುತ್ತೆ. ಈ ಭಾಗದಲ್ಲಿ ಹಣಕಾಸಿನ ಶಕ್ತಿ ಇರುತ್ತೆ. ಗುರುಜಿ, ಇದನ್ನು ಮೂಲಾಧಾರ ಚಕ್ರದಲ್ಲಿ ಹಣಕಾಸಿನ ಶಕ್ತಿ ಹೇಗಿರುತ್ತೆ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು. ಈ ಮೂಲಾಧಾರ ಚಕ್ರ ನಮ್ಮ ಎಲ್ಲ ಯಶಸ್ಸಿಗೆ ಕಾರಣವಾಗುತ್ತೆ. ನಮ್ಮ ಹಣಕಾಸಿನ ಸಂಪಾದನೆಗೆ, ನಾವು ಮಾಡುವ ಬಿಸ್ನೆಸ್ಗೆ, ನಮ್ಮ ಸಂಗಾತಿ ಜೊತೆಗೆ ಚೆನ್ನಾಗಿರಲಿಕ್ಕೆ ಎಲ್ಲದಕ್ಕೂ ಆಧಾರ ಮೂಲಾಧಾರ ಮಂಡಲ ಅಂತ, ಮೊದಲ ಮಂಡಲ. ಈ ಮಂಡಲ ಚಕ್ರದಲ್ಲಿ ಮೂಲಾಧಾರದಲ್ಲಿ ಶಾರೀರಿಕ ಶಕ್ತಿ ಇರುತ್ತೆ, ಕೆಂಪು ಬಣ್ಣ ಇರುತ್ತೆ, 4 ದಳಗಳು ಹಿಂಗೆ ಹರಡ್ಕೊಂಡಿರುತ್ತೆ. ಯಾವಾಗ? ಚಕ್ರಗಳು ಓಪನ್ ಆದಾಗ. ಇದನ್ನು ಎಲ್ಲರೂ ಅನುಭವಿಸ್ಬೋದು, ಯಾವುದೇ ಒಬ್ಬರ ಸೊತ್ತಲ್ಲ ಇದು. ಹಾಗಾಗಿ ನೀವು ಚಕ್ರಗಳನ್ನು ಶುದ್ಧೀಕರಣ ಮಾಡಿಕೊಂಡು, ಹೀಲಿಂಗ್ ಮಾಡಿಕೊಂಡು, ಎನರ್ಜೈಸ್ ಮಾಡಿಕೊಂಡಾಗ ಅದರ ಪವರ್ ನಿಮಗೆ ಓಪನ್ ಆಗ್ತಾ ಹೋಗುತ್ತೆ. ಇದೆಲ್ಲ ಸೈನ್ಸ್, ಇದು ಯಾವುದೇ ರೀತಿಯ ಮೂಢನಂಬಿಕೆ ಇಲ್ಲ. ಹಾಗಾಗಿ ಅಲ್ಲಿರುವಂಥ ಮೂಲಾಧಾರ ಚಕ್ರದ ಮೊದಲ ಭಾಗ ಏನಂದರೆ ಭೂಮಿ ತತ್ವದ ಶಕ್ತಿಯಾಗಿರುತ್ತಿದ್ದು. ಭೂಮಿ ನಮ್ಮನ್ನೆಲ್ಲ ಹೇಗೆ ಕಾಪಾಡ್ತಿದೆಯೋ ಹಾಗೆ ನಮ್ಮನ್ನು ಕಾಪಾಡುವಂಥ ಶಕ್ತಿ ಯಾವುದು ಮೂಲಾಧಾರ ಚಕ್ರದಲ್ಲಿರುತ್ತೆ. ನಾವು ನಂಬುವ ಹಾಗೆ ಇಲ್ಲಿ ಗಣೇಶ, ಸುಬ್ರಹ್ಮಣ್ಯ, ಕುಬೇರ 3 ಜನ ದೇವತೆಗಳ ಶಕ್ತಿನೂ ಸಹ ಇರುತ್ತೆ. ಕೆಂಪು ಬಣ್ಣ ಇರುತ್ತೆ. ಈ ಚಕ್ರದ ಬೀಜಾಕ್ಷರ ಲಂ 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 ಅಂದರೆ ಎನರ್ಜಿ ಕನೆಕ್ಟ್ ಆಗಿಬಿಡುತ್ತೆ. ಯಾವಾಗ? ಚಕ್ರಗಳ ಶುದ್ಧೀಕರಣ ಆದಾಗ. ಹಾಗೆ ಮೂಲಾಧಾರ ಚಕ್ರ ಒಂದು ಮನೆಗೆ ಬೇಸ್ಮೆಂಟ್ ಹೇಗೆ ಮುಖ್ಯನೋ, ಒಂದು ಬೇಸ್ ಅಡಿಪಾಯ, ಹಾಗೆ ನಮಗೆ ಅಡಿಪಾಯ ಈ ಚಕ್ರ ಮೂಲಾಧಾರ ಮಂಡಲ ಅಂತ. ಈ ಮಂಡಲದಲ್ಲಿ ಏನಾದರೂ ಏರುಪೇರಾಗಿದ್ದರೆ ಸೋಮಾರಿತನ, ಭಯ, ಶಾರೀರಿಕ ನೋವು, ಕೈಕಾಲುಗಳ ನೋವು, ಸೊಂಟದ ನೋವು ಇತ್ಯಾದಿ ಸಮಸ್ಯೆಗಳು ಬರಲಿಕ್ಕೆ ಆ ಚಕ್ರಗಳಲ್ಲಿ ಬ್ಲ್ಯಾಕೇಜಸ್ ಆಗಿರುತ್ತೆ, ನೆಗೆಟಿವ್ ಬ್ಲ್ಯಾಕೇಜ್. ಅದನ್ನು ಶುದ್ಧೀಕರಣ ಮಾಡ್ಕೋಬೇಕು. ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದರೆ ನೀವು ಅದನ್ನು ಅನುಭವಿಸ್ಬೇಕು, ಪರೀಕ್ಷೆ ಮಾಡ್ಕೋಬೇಕು. ಆ ಭಾವದಲ್ಲಿ, ಮೂಲಾಧಾರದಲ್ಲಿ ಯಾವ ರೀತಿ ನನ್ನ ಶಕ್ತಿ ಇದೆ, ಭೂಮಿ ತತ್ವ ಹೇಗಿದೆ, ಹಣಕಾಸಿನ ಶಕ್ತಿ ಹೇಗಿದೆ, ನನ್ನ ಮಾಂಸಖಂಡಗಳಲ್ಲಿ ಶಕ್ತಿ ಹೇಗಿದೆ, ಇದೆಲ್ಲವನ್ನೂ ಶಕ್ತಿ ಕೊಡುವಂಥ ಕೇಂದ್ರ ಮೂಲಮಂಡಲ, ಮೂಲಾಧಾರ ಮಂಡಲ ಅಂತ ಹೇಳ್ಬೋದು. ಹಾಗಾಗಿ ಆ ಚಕ್ರದಲ್ಲಿ ನೀವು ಹೇಗಿದ್ದೀರಾ ತಿಳ್ಕೊಬೇಕಾಗುತ್ತೆ. ಕೆಂಪು ಬಣ್ಣದ ಶಕ್ತಿಯನ್ನು ನೀವು ಆವಾಹನೆ ಮಾಡ್ಬೋದು ವಿಶ್ವಶಕ್ತಿಯಿಂದ, ಕಾಸ್ಮಿಕ್ ಎನರ್ಜಿಯಿಂದ ಆವಾಹನೆ ಮಾಡಿಕೊಂಡು ದೇಹದ ಎಲ್ಲ ಭಾಗದಲ್ಲಿ ತುಂಬ್ಕೋಬೋದು. ಆಗ ನೀವು ಸ್ಟ್ರಾಂಗ್ ಆಗ್ತಾ ಹೋಗ್ತೀರ. I am strong, I am confident ಅಂತ ನಿಮ್ಮ ಎನರ್ಜಿ ಡೆವಲಪ್ ಆಗ್ತಾ ಹೋಗುತ್ತೆ. ಅದೇ ನೀವು ಆಗ್ತಾ ಹೋಗ್ತೀರ. ಇದು ಯಾವುದು ಮೂಢನಂಬಿಕೆ ಅಲ್ಲ, ಇದು ಅಂತರಂಗದ ಒಂದು ಶಕ್ತಿ, ನಿಮ್ಮೊಳಗಿರುವ ಸಂಪತ್ತು. 7 ಸಂಪತ್ತುಗಳಲ್ಲಿ ಮೊದಲ ಸಂಪತ್ತು ಹಣಕಾಸಿನ ಸಂಪತ್ತು ಎಲ್ಲಿದೆ? ಸೊಂಟದ ಭಾಗದಲ್ಲಿ. ಇದಕ್ಕೆ ಮೂಲಾಧಾರ ಮಂಡಲ ಅಂತ ಹೇಳ್ಬೋದು. ಮೂಲ ಮತ್ತು ಆಧಾರ ಮೂಲಾಧಾರ ಅಂತಾರೆ. ಮೂಲಾಧಾರ ಮಂಡಲದಲ್ಲಿ ಭೂಮಿ ತತ್ವವಿದೆ, ಕೆಂಪು ಬಣ್ಣ ಇದೆ, ಲಂ ಬೀಜಾಕ್ಷರ ಇದೆ. ಇದೆಲ್ಲವನ್ನು ಆಕ್ಟಿವೇಟ್ ಮಾಡಲಿಕ್ಕೆ ವಿಶ್ವಶಕ್ತಿಯಲ್ಲಿ ಬಂದು ಸ್ಟೋರ್ ಆಗುತ್ತೆ. ಅದನ್ನು ಆಕ್ಟಿವೇಟ್ ಮಾಡ್ಕೋಬೋದು ನೀವು. ಅದು ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ನಿಮ್ಮ ಚಕ್ರದಲ್ಲಿ ಯಾವ ರೀತಿ ಪವರ್ ಇದೆ ಅಂತ ನಾವು ಸ್ಕ್ಯಾನ್ ಮಾಡಿ ಹೇಳ್ತೀವಿ. ಚಕ್ರದಲ್ಲಿ ಪಾಸಿಟಿವ್ ಪವರ್ ಇದ್ದರೆ ಈ ಥರ ಇರುತ್ತೆ ನಿಮ್ಮ ಅವರ ಪ್ರಭಾವಳಿ. ಇದು ಪಾಸಿಟಿವ್ ಅವರ. ನೆಗೆಟಿವ್ ಅವರ ಈ ಥರ ಇರುತ್ತೆ. ಎಲ್ಲ ದಿಕ್ಕಿನಿಂದ ನೆಗೆಟಿವ್ ಎನರ್ಜಿ ನಮ್ಮನ್ನು ಕಾಡುತ್ತೆ, ಆಗ ಚಕ್ರ ಬ್ಲಾಕ್ ಆಗುತ್ತೆ. ಓವರ್ ನೆಗೆಟಿವ್ ಆದರೆ ಈ ಥರ ಆಗುತ್ತೆ ನಮ್ಮ ಅವರ. ಇದನ್ನು ಪ್ರಭಾವಳಿ ಅಥವಾ ಔರ ಅಂತ ಹೇಳ್ತಾರೆ. ಕಿರ್ಲಿಯನ್ ಕ್ಯಾಮ್ರಾದಲ್ಲೂ ಸಹ ಇದನ್ನು ತೆಗಿತಾರೆ. ಇದನ್ನು ನೋಡ್ಬೋದು. ಚಕ್ರಗಳು ಪಾಸಿಟಿವ್ ಆಗಿದ್ದರೆ ಈ ಪೆಂಡುಲಮ್ನ ಮೂಲಕ ನಾವು ಪರೀಕ್ಷೆ ಮಾಡಿ ಹೇಳ್ತೀವಿ ಪಾಸಿಟಿವ್ ಇದೆಯಾ ಇಲ್ಲ ಅಂತ. ಈ ಥರ ಇದರಲ್ಲಿ ಪಾಸಿಟಿವ್ ಎನರ್ಜಿ ಇದ್ದರೆ ಮೂಲಾಧಾರ ಚಕ್ರ ಪಾಸಿಟಿವ್ ಇದೆಯಾ ಅಂತಂದರೆ ಈ ಪೆಂಡುಲಮ್ ಕ್ಲಾಕ್ ವೈಸ್ ತಿರುಗುತ್ತೆ. ನನ್ನದೇ ಮೂಲಾಧಾರ ಚಕ್ರ ಪಾಸಿಟಿವ್ ಇದೆ ಅಂದರೆ ಈ ಪೆಂಡುಲಮ್ ಕ್ಲಾಕ್ ವೈಸ್ ತಿರುಗುತ್ತೆ. ನನ್ನ ಮೂಲಾಧಾರ ಚಕ್ರ ಪಾಸಿಟಿವ್ ಇದೆಯಾ ಇಲ್ವಾ? ಈಗ ಏನು ತಿರುಗ್ತಾ ಇದೆ ಇದು ಮೂಲಾಧಾರ ಚಕ್ರ, ನನ್ನ ಮೂಲಾಧಾರ ಚಕ್ರ ಪಾಸಿಟಿವ್ ಇದೆ ಅಂತ ಈ ಥರ ನೀವು ಪರೀಕ್ಷೆ ಮಾಡ್ಕೋಬೋದು. ಚಕ್ರ ಟೆಸ್ಟಿಂಗ್ ಮಾಡೋದ್ರಲ್ಲಿ ಈ ಥರ ಹಲವಾರು ಪರೀಕ್ಷೆಗಳಿದೆ, ಚೆಕ್ ಮಾಡ್ಕೋಬೋದು. ಧನ್ಯವಾದಗಳು ಪರಮಾತ್ಮ, thank you so much, thank you so much ಅಂದಾಗ ಪೆಂಡುಲಮ್ ಸ್ಟಾಪ್ ಆಗುತ್ತೆ. ಇದು ಯೂನಿವರ್ಸಲ್. ಹಾಗಾಗಿ ಚಕ್ರಗಳಲ್ಲಿ 7 ಭಾಗದಲ್ಲಿ ಈ ಥರ ಇರುತ್ತೆ ನಮ್ಮ ಅವರ. ಈ ಥರ 7 ಚಕ್ರಗಳು ಬ್ಯಾಲೆನ್ಸ್ ಆಗಿರಬೇಕು. ಇದನ್ನು ಹೇಗೆ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತ ನೀವು ಪರೀಕ್ಷೆ ಮಾಡ್ಕೊಂಡಾಗ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ಮೂಲಾಧಾರ ಚಕ್ರ ಹೇಗೆ ಸ್ಟ್ರಾಂಗ್ ಮಾಡ್ಕೋಬೇಕು, ಫೈನಾನ್ಷಿಯಲಿ ಹೇಗೆ ಗ್ರೋತ್ ಆಗಬೇಕು ಅಂತ ನೀವು ಚಕ್ರ ಟೆಸ್ಟ್ ಮಾಡ್ಕೊಂಡಾಗ ರಿಸಲ್ಟ್ ಗೊತ್ತಾಗುತ್ತೆ. ಆ ರಿಸಲ್ಟ್ ನೆಗೆಟಿವ್ ಎನರ್ಜಿ ಇದ್ದರೆ ಹೀಲಿಂಗ್ ಮೂಲಕ ಸರಿ ಮಾಡ್ತೀವಿ ನಾವು. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗೆ ಬರುತ್ತಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡ್ಬೋದು. ನಿಮ್ಮ ಜೀವನದಲ್ಲಿ ಯಶಸ್ಸಿನ ಮಾರ್ಗದಲ್ಲಿ ನಡೀಲಿಕ್ಕೆ ಮೂಲಾಧಾರ ಚಕ್ರ ಮೊದಲ ಮಂಡಲ ಅಂತ ಸಪ್ತಮಂಡಲದಲ್ಲಿ ನಾವು ಹೇಳ್ತಾ ಇದ್ದೀವಿ. ಬನ್ನಿ, ತಮ್ಮೆಲ್ಲರಿಗೂ ಸ್ವಾಗತ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.